Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನೀವು ತಮ್ನೇಲನ್ನು ನೋಡಿರ್ತೀರಾ ಎಲ್ಲರೂ ಕೂಡ. ಆಧಾರ್ ಕಾರ್ಡ್ ಇದ್ದವ್ರಿಗೆ good news, good news, good news. ಹೌದು ಫ್ರೆಂಡ್ಸ್, ಆಗಿದ್ರೆ ಏನು ಗುಡ್ ನ್ಯೂಸು? ಎಲ್ಲರ ಹತ್ರನೂ ಆಧಾರ್ ಕಾರ್ಡ್ ಇದೆ, ಏನು ಹೊಸದಾಗಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತ ನೀವು ಕೇಳ್ಬೋದು. ಹೌದು ಫ್ರೆಂಡ್ಸ್, ಗದ್ದೆ ಅಥವಾ ಜಮೀನು ಇದ್ದರೆ ನಿಮಗೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಪೆನ್ಷನ್ ಹಣ ಕೆಲವರಿಗೆ ಸರಿಯಾಗಿ ಬರ್ತಿಲ್ಲ, ಸೊ ಅವ್ರಿಗೂ ಕೂಡ ಇವತ್ತು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೆನ್ಷನ್ ಹಣ ಅಂತ ಅಂದರೆ ಪ್ರತಿ ತಿಂಗಳು ಏನು ಪಡೆದುಕೊಳ್ತೀರಾ, ಸೊ ಆ ಒಂದು ಹಣ ಸರಿಯಾಗಿ ನಿಮ್ಮ ಖಾತೆಗೆ ಜಮಾ ಆಗ್ತಿಲ್ಲ, ಸೊ ಹಣ ಬರ್ತಿಲ್ಲ ಆ ಒಂದು ಹಣ. ಹಾಗಾಗಿ ಅವರು ಕೂಡ ಒಂದು ಬೇಸರ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೂ ಕೂಡ ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಈ ಒಂದು ಮಾಹಿತಿಯನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಗದ್ದೆ ಹೊಂದಿದ್ದಾರೆ, ಹಾಗೆ ಜಮೀನನ್ನು ಯಾರೆಲ್ಲ ಹೊಂದಿದ್ದಾರೆ, ಸೊ ಎಲ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಆ ಒಂದು ಏನು ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋನ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಪೆನ್ಷನ್ನಿನ ಹಣದ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಏನಂತ ಅಂದರೆ ಇವಾಗ ಪೆನ್ಷನ್ ಹಣ ಏನಿದೆ, ಸೊ ಆ ಒಂದು ಪೆನ್ಷನ್ ಹಣ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡ್ತಿರುವಂತಹ ಒಂದು ಪೆನ್ಷನ್ ಅಮೌಂಟ್ ಏನಾಗಿದೆ ಅಂತ ಅಂದರೆ ಒಂದು ಡಿಲೇ ಆಗಿದೆ ಬರೋದಕ್ಕೆ. ಸೊ ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ಇವಾಗ ತಿಳಿಸ್ಕೊಡ್ತೀನಿ. ಪೆನ್ಷನ್ ಹಣ ಏನು ಬರ್ತಿದೆ ಆ ಒಂದು ಅಮೌಂಟ್ ಎಲ್ಲ ಕೂಡ ಕರ್ನಾಟಕ ಟ್ರೆಜರಿಯಿಂದನೇ ರಿಲೀಸ್ ಆಗೋದು. ಹಾಗೆಯೇ ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆ ಅಮೌಂಟು ಜಾಸ್ತಿನೇ ಖರ್ಚಾಗಿದೆ ಇದಕ್ಕೆ ಅಂತಲೇ ಹೇಳ್ಬೋದು. ಸೊ ನೀಡಿರುವಂತಹ ಒಂದು ಐದು ಗ್ಯಾರಂಟಿಗಳಿಗೆ ಹಣವನ್ನು ಹೆಚ್ಚು ಖರ್ಚು ಮಾಡಿದ್ದಾರೆ. ಸೊ ಹಾಗಾಗಿ ಟ್ರೆಜರಿಯಲ್ಲಿ ಅಮೌಂಟು ಸ್ವಲ್ಪ ಶಾರ್ಟೇಜ್ ಅಂತ ಅಂದರೆ ಕಡಿಮೆ ಇರೋ ಕಾರಣಕ್ಕೆ ಏನಾಗಿದೆ ಅಂತ ಅಂದರೆ ಇವಾಗ ಈ ಒಂದು ಪೆನ್ಷನ್ ಹಣ ಬರೋದಕ್ಕೆ ತುಂಬಾ ಡಿಲೇ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಪೆನ್ಷನ್ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಅಂಥವ್ರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇವತ್ತೆಲ್ಲ ನಾಳೆ ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ. ಬಟ್ ಇಲ್ಲಿ ಕೊಟ್ಟಿರುವಂತಹ ಪಂಚ ಗ್ಯಾರಂಟಿಗಳೇನಿದೆ, ಸೊ ಅದನ್ನು ಫುಲ್ಫಿಲ್ ಮಾಡೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹಣ ಹೆಚ್ಚು ಕಡಿಮೆ ಆಗಿರೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗಿದೆ. ಬಟ್ ಹಣ ಬಂದೇ ಬರುತ್ತೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. Then next ಇವಾಗ ನೀವು ಗದ್ದೆ ಜಮೀನಿದ್ರೆ ಸೊ ಏನು ಒಂದು ಗುಡ್ ನ್ಯೂಸ್ ಅಂತ ಹೇಳಿದ್ರಿ ಅಂತ ಕೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಗದ್ದೆ ಅಥವಾ ಜಮೀನು ಏನಾದರೂ ಇದ್ದರೆ ನೀವು ಪಾಣಿಯನ್ನು ಮಾಡಿಸ್ಕೊಂಡಿರ್ತೀರ. ಸೊ ಅಂಥವ್ರಿಗೆ ಬಂದಿರುವಂತಹ ಒಂದು ಆದೇಶ ಏನಂತ ಅಂದರೆ, ಪಾಣಿಗೆ ನಿಮ್ಮ ಆಧಾರ್ ನಂಬರನ್ನು ಲಿಂಕ್ ಮಾಡಬೇಕಂತೆ. ಹೌದು ಫ್ರೆಂಡ್ಸ್, ಜಮೀನು ಇರೋರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಮಿಸ್ ಮಾಡದೆ ನಿಮ್ಮ ಒಂದು ಪಾಣಿಗೆ ನಿಮ್ಮ ಆಧಾರ್ ನಂಬರನ್ನು ಲಿಂಕ್ ಮಾಡ್ಕೊಳ್ಳಿ. ಸೊ ಕೊನೆಯದಾಗಿ ಬಂದಿರುವಂತಹ ಒಂದು ಗುಡ್ ನ್ಯೂಸ್ ಏನಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿಬೇಕು ಅಂತ ಅಂದರೆ ಹತ್ತು ವರ್ಷದಿಂದ ಏನು ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸಿರೋದಿಲ್ಲ. ಸೊ ಆ ಒಂದು ಅಪ್ಡೇಟ್ ಮಾಡಿಸೋದಕ್ಕೆ ಹದಿನಾಲ್ಕನೇ ತಾರೀಕೆ ಕೊನೆಯ ದಿನಾಂಕ ಅಂತ ನಾವೆಲ್ಲ ಕೂಡ ನಿಮಗೆ ಮಾಹಿತಿಯನ್ನು ತಲುಪಿಸಿದ್ವಿ. ಬಟ್ ಇಲ್ಲಿ ಯಾರು ಇನ್ನೂ ಕೂಡ ಮಾಡಿಸಿಲ್ಲ. ಸೊ ಹದಿನಾಲ್ಕನೇ ತಾರೀಕು ಆಗೋಯ್ತಪ್ಪ, ನಾವು ಆಧಾರ್ ಕ ಅಪ್ಡೇಟನ್ನು ಮಾಡಿಸ್ಲಿಲ್ಲ, ಸೊ ಏನಾದರೂ ಹಣ ಬರೋದು ನಿಂತೋಗುತ್ತಾ ಅಥವಾ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ನಮ್ಮ ಆಧಾರ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರಾ ಅಂತ ತುಂಬಾ ತಲೆ ಕೆಡಿಸ್ಕೊಂಡಿರ್ತೀರ. ಸೊ ಅಂಥವ್ರಿಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳುವಂತಹ ಯೋ ಒಂದು ಬೇಸರ ಮಾಡ್ಕೊಳ್ಳೋ ಅಂತಹ ಒಂದು ಅಗತ್ಯ ಇಲ್ಲ. ಯಾಕೆ ಅಂತ ಅಂದರೆ ನಿಮಗೆ ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಆಧಾರ್ ಅಪ್ಡೇಟ್ ಮಾಡಿಸೋದಕ್ಕೆ ಏನು ಒಂದು ಹದಿನಾಲ್ಕನೇ ತಾರೀಕು ಲಾಸ್ಟ್ ಅಂತ ಹೇಳಿದರು. ಸೊ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ನಿಮಗೆ ನೀಡಿರುವಂತಹ ಒಂದು ಟೈಮಿಂಗ್ಸನ್ನು ಎಕ್ಸ್ಟೆಂಡ್ ಮಾಡಿ ಜೂನ್ ಹದಿನಾಲ್ಕರವರೆಗೂ ಕೂಡ ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಮಾರ್ಚ್ ಆಗಿರೋದ್ರಿಂದ ಇನ್ನೂ ಟೈಮ್ ಇದೆ. ಸೊ ಮೂರು ತಿಂಗಳುಗಳ ಕಾಲ ಟೈಮ್ ಇದೆ. ಸೊ ಆರಾಮಾಗಿ ಯಾವುದೇ ರಿಸ್ಕ್ ಇಲ್ದಲೆ, ಯಾವುದೇ ಟೆನ್ಷನ್ ಇಲ್ದಲೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಿ ಅಲ್ವಾ, ನಿಮಗೆ ಪೆನ್ಷನ್ ಆಗಿರ್ಬೋದು, ಜೊತೆಗೆ ಪಾಣಿ ಒಂದು ಏನು ಗುಡ್ ನ್ಯೂಸ್ ಕೊಟ್ಟಿದ್ರು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಕ್ಕೆ ಡೇಟನ್ನು ಕೂಡ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಈ ಒಂದು ಮಾಹಿತಿಯನ್ನು ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.